ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀಕೃಷ್ಣಾಮೃತಮಹಾರ್ಣವ ಗ್ರಂಥದಲ್ಲಿ ನಾವು ಇಲ್ಲಿಯ ತನಕ ಒಟ್ಟು ನಾಲ್ಕು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಇಂದಿನಿಂದ ಐದನೇ ಶ್ಲೋಕದ ಚಿಂತನೆ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸನಾಮ ಸುಕೃತಿ ಲೋಕೆ ಕುಲಂ ತೇನ ಹ್ಯಲಂಕೃತಂ ಆಧಾರ ಸರ್ವಭೂತಾನಾಂ ಯೇನ ವಿಷ್ಣುಃ ಪ್ರಸಾದಿತಃ. ಈ ಒಂದು ಕೃಷ್ಣಾಮೃತ ಮಹಾರ್ಣವದ ಗ್ರಂಥದಲ್ಲಿ ನಾ ಹಿಂದೆ ಹೇಳಿದಂತೆ ಅನೇಕ ಅಂಶಗಳನ್ನು ಆಚಾರ್ಯರು ಬೇರೆ ಬೇರೆ ಋಷಿಗಳ ಮಾತಿನಿಂದ, ತಮ್ಮ ಮಾತಿನಿಂದ, ಪುರಾಣಗಳ ಮಾತಿನಿಂದ ಅದರ ಮಹತ್ವವನ್ನು ತಿಳಿಸಿಕೊಡ್ತಾರೆ. ಪ್ರಾರಂಭದಲ್ಲಿ ಪರಮಾತ್ಮನ ಪೂಜೆಯ ಮಹತ್ವ, ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಏನಾಗುತ್ತೆ, ಮಾಡದಿದ್ದರೆ ಏನಾಗುತ್ತೆ, ಅದರ ಮಹತ್ವ ಏನು ಎಂಬುದನ್ನು ವಿಸ್ತಾರವಾಗಿ ತಿಳಿಸಿಕೊಡ್ತಾ ಹೋಗ್ತಾ ಇದ್ದಾರೆ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಯಾವ ವ್ಯಕ್ತಿ ಅವನು ಪರಮಾತ್ಮನ ಪೂಜೆಯನ್ನು ಮಾಡ್ತಾನೋ ಅವನೇ ಆ ಕುಲಕ್ಕೆ ಶ್ರೇಷ್ಠ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಧಾರ ಸರ್ವಭೂತಾನಾಂ ವಿಷ್ಣು ಏನ ಪ್ರಸಾದಿತಃ ಅಂತ. ಯಾರು ವಿಶೇಷವಾಗಿ ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡೋದು ಮಾತ್ರ ಅಲ್ಲ, ವಿಷ್ಣು ಪ್ರಸಾದಿತಃ, ಪರಮಾತ್ಮನನ್ನು ಯಾರು ಪ್ರಸನ್ನ ಅಂದ್ರೆ ಅವನನ್ನು ತೃಪ್ತಿಪಡಿಸಿದ್ದಾನೋ, ಅವನಿಗೆ ಸಂತೋಷ ಪಡಿಸಿದ್ದಾನೋ ಅಂತಹ ವ್ಯಕ್ತಿ ಶ್ರೇಷ್ಠ ಅಂತ. ಯಾಕೆ ಅಂತ ಹೇಳಿದ್ರೆ, ಪರಮಾತ್ಮ ಯಾವಾಗ ಪ್ರಸನ್ನನಾಗ್ತಾನೆ, ಯಾವಾಗ ಒಬ್ಬ ವ್ಯಕ್ತಿಗೆ ತನ್ನ ದರ್ಶನವನ್ನು ಕೊಡ್ತಾನೆ ಅಂತ ಹೇಳಿದ್ರೆ, ಕಠೋಪನಿಷತ್ತಿನಲ್ಲಿ ಹೇಳುವಂತೆ ಯಮೈವೇಶ ವೃಣತೆ ತೇನ ಲಭ್ಯ ತಸ್ಸೈಷ ಆತ್ಮ ವಿವೃಣತೆ ತನುಂ ಸ್ವಾಮ್ ಅಂತ ಪರಮಾತ್ಮನ ಮನಸ್ಸಿಗೆ ಅನಿಸ್ಬೇಕಂತೆ. ಇವನು ನನ್ನ ನಿಜವಾದಂತಹ ಭಕ್ತ, ಇವನು ಪ್ರಾಮಾಣಿಕವಾಗಿ ನನ್ನ ಪೂಜೆಯನ್ನು ಮಾಡ್ತಾ ಇದ್ದಾನೆ, ಆದ್ದರಿಂದಾಗಿ ಇವನಿಗೆ ನನ್ನ ದರ್ಶನವನ್ನು ಕೊಡಬೇಕು ಅಂತ ಪರಮಾತ್ಮನ ಮನಸ್ಸಿಗೆ ಅನಿಸ್ಬೇಕಂತೆ.
ಆವಾಗ ಪರಮಾತ್ಮ ತಾನು ತೃಪ್ತನಾಗಿ ತನ್ನ ದರ್ಶನವನ್ನು ಅವನಿಗೆ ಕೊಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಏನ ವಿಷ್ಣು ಪ್ರಸಾದಿತಃ ಅಂತ ಅಂದ್ರೆ ಕೇವಲ ಪೂಜೆ ಮಾಡೋದು ಮಾತ್ರ ಅಂತ ಹೇಳಿಲ್ಲ, ಆ ಪೂಜೆಯಿಂದ ಪರಮಾತ್ಮ ಪ್ರಸನ್ನನಾಗಬೇಕು. ಆ ರೀತಿಯಾಗಿ ಪರಮಾತ್ಮ ಪ್ರಸನ್ನನಾಗುವಂತೆ ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದಾಗಿ ಯಾರು ಪರಮಾತ್ಮನ ಪೂಜೆಯನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ಸನಾಮ ಸುಕೃತೀ ಲೋಕೆ. ಸುಕೃತ ಅಂತ ಹೇಳಿದ್ರೆ ಪುಣ್ಯ, ಸುಕೃತಿ ಅಂತ ಹೇಳಿದ್ರೆ ಪುಣ್ಯಶಾಲಿ, ಪುಣ್ಯವಂತ ಅಂತ. ಹೀಗೆ ಯಾರು ಪರಮಾತ್ಮನನ್ನು ಪ್ರಸನ್ನನಾಗಿ ಮಾಡ್ತಾನೋ, ಆ ರೀತಿಯಾಗಿ ಪೂಜೆಯನ್ನು ಮಾಡ್ತಾನೋ ಅಂತಹ ವ್ಯಕ್ತಿಯೇನೆ ಲೋಕೆ ಸುಕೃತಿ, ಅಂತಹ ವ್ಯಕ್ತಿ ಜಗತ್ತಿನಲ್ಲಿ ಅತ್ಯಂತ ಪುಣ್ಯಶಾಲಿ. ಯಾಕೆ ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಅತ್ಯಂತ ಸರ್ವೋತ್ತಮನಾದಂತಹ ಪರಮಾತ್ಮನೇ ಅವನಿಗೆ ಪ್ರೀತನಾಗಿದ್ದಾನೆ ಅವನ ವಿಷಯದಲ್ಲಿ, ಹಾಗಾಗಿ ಅವನು ದೊಡ್ಡ ಪುಣ್ಯಶಾಲಿ. ಇಷ್ಟು ಮಾತ್ರ ಅಲ್ಲ, ಕುಲಂ ತೇನ ಹ್ಯಲಂಕೃತಂ ಅಂತ, ಹಿ ಅಲಂಕೃತಂ ಅಂತ, ಸಮಸ್ತ ಕುಲಕ್ಕೆ ಅವನ ವಂಶಕ್ಕೇನೆ ಅವನ ಭೂಷಣ ಎಂಬುದಾಗಿ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮುಂದೆ ಇದೇ ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ಒಂದು ಮಾತು ಬರುತ್ತೆ. ಒಬ್ಬ ಯೋಗ್ಯನಾದಂತಹ ವ್ಯಕ್ತಿ, ವೈಷ್ಣವನಾದಂತಹ ವ್ಯಕ್ತಿ, ಆಚಾರ ವಿಚಾರವಂತನಾದಂತಹ ವ್ಯಕ್ತಿ ಒಂದು ವಂಶದಲ್ಲಿ ಹುಟ್ಟಿದ ಅಂತ ಹೇಳಿದ್ರೆ ಅವನ ಹಿಂದಿನ ತಲೆಮಾರು, ತಾತ ಮುತ್ತಾತ ಮುಂತಾದಂತಹ ವ್ಯಕ್ತಿಗಳು ಆಸ್ಫೋಟಯಂತಿ ಪಿತರಃ ಪ್ರಣೃತ್ಯಂತಿ ಪಿತಾಮಹಾಃ ವೈಷ್ಣವೋಸ್ಮತ್ ಕುಲೇ ಜಾತಃ ಸನಃ ಸಂತ್ರಾಯತೆ ಇತಿ ಅಂತ ಬೇರೆ ಬೇರೆ ಲೋಕದಲ್ಲಿರುವಂತಹ ಪಿತ ಪಿತಾಮಹ ಮುಂತಾದಂತಹ ಹಿಂದಿನ ವ್ಯಕ್ತಿಗಳು, ಹಿಂದಿನ ಪೂರ್ವಜರು ಅವರೆಲ್ಲರೂ ಕೂಡ ಜೋರ್ ಜೋರಾಗಿ ಶಬ್ದವನ್ನು ಮಾಡ್ತಾ ನೃತ್ಯವನ್ನು ಮಾಡ್ತಾರೆ ಅಂತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕುಲದಲ್ಲಿ ಒಬ್ಬ ಯೋಗ್ಯನಾದಂತಹ ವ್ಯಕ್ತಿ ಹುಟ್ಟಿದ್ದಾನೆ, ಆ ವ್ಯಕ್ತಿ ನಮ್ಮನ್ನು ಉದ್ಧಾರ ಮಾಡ್ತಾನೆ ಎಂಬುದಾಗಿ ಅವರೆಲ್ಲರೂ ಕೂಡ ತೃಪ್ತಿಯನ್ನು, ಸಂತೋಷವನ್ನು ಪಡ್ತಾರೆ ಎಂಬುದಾಗಿ ಆಚಾರ್ಯರು ಮುಂದೆ ಹೇಳುತ್ತಾರೆ. ಹಾಗಾಗಿ ಇಲ್ಲೇನಾಗುತ್ತೆ, ಅವನು ಕುಲಂ ತೇನ ಹ್ಯಲಂಕೃತಂ ಅಂತ. ಹಾಗಾಗಿ ಒಂದು ಕುಲದಲ್ಲಿ, ಒಂದು ವಂಶದಲ್ಲಿ ಇವತ್ತು ನಾವು ಯಾರು ದೊಡ್ಡವರು, ಯಾರು ಶ್ರೇಷ್ಠರು ಅಂತ ಕೇಳಿದ್ರೆ ಒಳ್ಳೆ ಸಂಪಾದನೆ ಮಾಡಿರುವಂಥವ್ರು ಅಥವಾ ಹೈಯರ್ ಪೋಸ್ಟ್ ನಲ್ಲಿ ಇರುವಂಥವ್ರು, ಅವರು ಕುಲದಲ್ಲಿ ಶ್ರೇಷ್ಠರು, ಅವರು ದೊಡ್ಡವರು ಅಂತ ಹೇಳ್ತೇವೆ. ಆದರೆ ಆಚಾರ್ಯರಲ್ಲಿ ಹೇಳ್ತಾ ಇದ್ದಾರೆ, ನಿಜವಾದಂತಹ ಕುಲದಲ್ಲಿ ಶ್ರೇಷ್ಠ ವ್ಯಕ್ತಿ, ವಂಶದಲ್ಲಿ ಶ್ರೇಷ್ಠ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಯಾರು ನಿರಂತರವಾಗಿ ಪರಮಾತ್ಮನ ಪೂಜೆಯನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿ ಪರಮಾತ್ಮನನ್ನು ಪ್ರೀತಿಗೊಳಿಸ್ತಾರೋ ಆ ವ್ಯಕ್ತಿಯೇನೆ ಕುಲದಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ ಕರ್ಸ್ಕೊಳ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಈ ಶ್ಲೋಕಕ್ಕೆ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ಯಾವ ಕೃಷ್ಣಾಚಾರ್ಯರು ಸ್ಮೃತಿ ಮುಕ್ತಾವಳಿ ಗ್ರಂಥವನ್ನು ರಚನೆ ಮಾಡಿದಂತಹ ಕೃಷ್ಣಾಚಾರ್ಯ ಒಂದು ಮಾತನ್ನು ಹೇಳ್ತಾರೆ. ತೇನ ಸ್ವಕುಲಂ ಏಕವಿಂಶತಿ ಕುಲಂ ಸಮ್ಯಗಲಂಕೃತಂ ಸಹ ಸುಕೃತಿ ಅಂತ. ಆ ರೀತಿಯಾಗಿ ಅವನು ಪೂಜೆ ಮಾಡಿದ ಅಂತ ಹೇಳಿದ್ರೆ ಏಕವಿಂಶತಿ ಕುಲ, ಇಪ್ಪತ್ತೊಂದು ತಲೆಗಳಿಗೆ ಅವನೇ ಹಿರಿಯನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಅವನೇ ಪೂಜ್ಯನಾಗ್ತಾನೆ, ಹಿಂದಿನ ಎಲ್ಲರನ್ನೂ ಕೂಡ ಉದ್ಧಾರ ಮಾಡುವಂತಹ ಸಾಮರ್ಥ್ಯ ಎಂಬುದು ಅವನಿಗಿರುತ್ತೆ. ಇನ್ನೊಂದು ವ್ಯಾಖ್ಯಾನಕಾರರು ಹೇಳುವಂತೆ ತೇನೈವ ಮಾತೃಪಿತೃಕುಲಂ ಮಾತಾಪಿತೃಕುಲಂ ಭಾರ್ಯಾಕುಲಂ ಏವಂ ಕುಲತ್ರಯಂ ಸಮ್ಯಗಲಂಕೃತಂ ಅಂತ. ಆ ವ್ಯಕ್ತಿ ಕೇವಲ ಅವನ ಕುಲದಲ್ಲಿ ಮಾತ್ರ ಅಲ್ಲ, ಅವನ ವಂಶದಲ್ಲಿ ಮಾತ್ರವಲ್ಲ, ಅವನ ವಂಶ, ತನ್ನ ತಾಯಿಯ ಕಡೆಯ ವಂಶ ಮತ್ತು ಹೆಂಡತಿಯ ಕಡೆಯ ವಂಶ, ಈ ಮೂರು ವಂಶದಲ್ಲಿಯೂ ಕೂಡ ಅವನೇ ಪೂಜ್ಯನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ತಾತ್ಪರ್ಯ, ಹುಟ್ಟಿದರೆ ಪರಮಾತ್ಮನನ್ನು ಪೂಜೆ ಮಾಡುವಂತಹ ಶ್ರೇಷ್ಠ ಭಕ್ತ ಹುಟ್ಟಬೇಕು. ಆ ವ್ಯಕ್ತಿ ಏನಾಗ್ತಾನೆ, ವಿಶೇಷವಾಗಿ ಸಮಗ್ರ ಅವರ ಕುಲಕ್ಕೇನೆ, ಈ ಕಡೆ ತಾಯಿಯ ಕುಲ, ತಂದೆಯ ಕುಲ, ಮುಂದೆ ಹೆಂಡತಿಯ ಕುಲಕ್ಕೂ ಕೂಡ ಅವನೇನಾಗ್ತಾನೆ, ಒಳ್ಳೆ ಭೂಷಣನಾಗ್ತಾನೆ, ಹೊಳೆಯುವಂತಹ ಎತ್ತರಕ್ಕೆ ಏರಿದಂತಹ ವ್ಯಕ್ತಿ ಆಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆ ಅದು ಯಾವ ರೀತಿಯಾಗಿ ಮಾಡಬೇಕು? ಪರಮಾತ್ಮನ ಮನಸ್ಸಿಗೆ ಬರುವಂತೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಜ್ಞಾನಪೂರ್ವಕವಾಗಿ ಮಾಡಿದಾಗ ಆ ವ್ಯಕ್ತಿ ಅತ್ಯಂತ ಪುಣ್ಯಶಾಲಿ ಸಮಸ್ತ ಲೋಕದಲ್ಲಿ. ಅಷ್ಟು ಮಾತ್ರ ಅಲ್ಲ, ತನ್ನ ಕುಲಕ್ಕೇನೆ ಒಳ್ಳೆ ಭೂಷಣಪ್ರಾಯನಾದಂತಹ ವ್ಯಕ್ತಿ, ಹಿರಿಯ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಅಂತ ಕರೆಸ್ಕೊಳ್ತಾನೆ ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಆರನೇ ಶ್ಲೋಕ ಹೇಳ್ತೇನೆ. ಯಜ್ಞಾನಾಂ ತಪಸಾಂ ಚೈವ ಶುಭಾನಾಂ ಚೈವ ಕರ್ಮಣಾಂ ತದ್ವಿಶಿಷ್ಟ ಫಲಂ ನೃಣಾಂ ಸದೈವಾರಾಧನಂ ಹರೇಹೇ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಯಜ್ಞಾನಾಂ ತಪಸಾಂ ಚೈವ ಶುಭಾನಾಂ ಚೈವ ಕರ್ಮಣಾಂ ಅಂತ. ಜಗತ್ತಿನಲ್ಲಿ ಅನೇಕ ಕರ್ಮಗಳು ಅಂತ ಇದ್ದಾವೆ. ತಪಸ್ಸು ಮಾಡುವುದು ಅಂತ ಇದೆ. ಅದೇ ರೀತಿಯಾಗಿ ಹ್ಮ್ ಯಜ್ಞ ದಾನ ತಪಃಕರ್ಮ ನತ್ಯಾಜ್ಯಂ ಕಾರ್ಯಮೇವ ತತ್ ಅಂತ ಅಂತ ಬ್ರಾಹ್ಮಣನಾದಂಥವನು ಯಜ್ಞ ದಾನ ತಪಸ್ಸು ಈ ಕಾರ್ಯಗಳನ್ನು ಬ್ರಾಹ್ಮಣನಾದಂತಹ ವ್ಯಕ್ತಿ ಬಿಡಲೇಬಾರದು. ನತ್ಯಾಜ್ಯಂ ಕಾರ್ಯಮೇವ ತತ್ ಎಂಬುದಾಗಿ ಅದನ್ನು ಮಾಡಲೇಬೇಕು ಅಂತ ಇದೆ. ನೀವು ನೋಡಿದರೆ ಕೇವಲ ಪರಮಾತ್ಮನ ಪೂಜೆಯನ್ನು ಮಾಡಬೇಕು, ಪರಮಾತ್ಮನ ಪೂಜೆಯನ್ನು ಮಾಡಬೇಕು, ಪರಮಾತ್ಮನನ್ನು ತೃಪ್ತಿಪಡಿಸಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾಗಾದರೆ ಆ ಎಲ್ಲ ಕಾರ್ಯಗಳನ್ನು, ಆ ಕರ್ಮಗಳನ್ನು ಮಾಡಬಹುದಾ ಬೇಡವಾ, ಏನು ಅವುಗಳ ಗತಿ ಅಂತ. ಯಜ್ಞ, ದಾನ, ತಪಸ್ಸು ಮುಂತಾದಂತಹ ಅನೇಕ ಕರ್ಮಗಳು ಇದ್ದಾವೆ. ಹಾಗಾಗಿ ಅವುಗಳನ್ನು ಮಾಡಬೇಕಾ ಬೇಡವಾ ಎಂಬುದಾಗಿ ಪ್ರಶ್ನೆ ಬಂದಾಗ ಅದಕ್ಕೆ ತಿಳಿಸ್ತಾ ಇದ್ದಾರೆ, ನಾವು ಯಾವುದೇ ಸತ್ಕರ್ಮಗಳನ್ನು ಮಾಡಲಿ, ಯಜ್ಞಾನಾಂ ತಪಸಾಂ ಚೈವ ಶುಭಾನಾಂ ಚೈವ ಕರ್ಮಣಾಂ ಅಂತ. ಯಜ್ಞ ಯಾಗಾದಿಗಳಾಗಿರಬಹುದು, ಕಾಡಿಗೆ ಹೋಗಿ ತಪಸ್ಸು ಮಾಡುವುದಾಗಿರಬಹುದು, ಅಥವಾ ಇನ್ನು ಅನೇಕ ರೀತಿಯಂತಹ ಶುಭ ಕರ್ಮಗಳು, ವ್ರತ, ಉಪವಾಸ, ಹೀಗೆ ಏನೇನಿದಾವೋ ಎಲ್ಲ ಕರ್ಮಗಳು ಅವೆಲ್ಲವನ್ನು ಕೂಡ ನಾವು ಮಾಡ್ತೇವೆ. ಅನೇಕರು ಮಾಡ್ತಾರೆ, ತಪಸ್ಸು ಮಾಡ್ತಾರೆ, ದೊಡ್ಡ ದೊಡ್ಡ ಯಜ್ಞ ಯಾಗಾದಿಗಳನ್ನು ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ತಿಂಗಳುಗಟ್ಟಲೆ ಮಾಡುವಂತಹ ದೊಡ್ಡ ದೊಡ್ಡ ಯಾಗಾದಿಗಳನ್ನು ಮಾಡ್ತಾ ಇದ್ರು, ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ಇದ್ರು. ಹೀಗೆ ಅನೇಕ ರೀತಿಯಾದಂತಹ ಸತ್ಕರ್ಮಗಳನ್ನು ಮಾಡ್ತಾ ಇದ್ರು. ಆ ಎಲ್ಲ ಕರ್ಮಗಳ ಮುಖ್ಯ ಫಲ, ಅದರ ಪ್ರಯೋಜನ ಏನು ಅಂತ ಹೇಳಿದ್ರೆ, ತದ್ವಿಶಿಷ್ಟ ಫಲಂ ನೃಣಂ ಸದೈವ ಆರಾಧನಂ ಹರೇಹೇ ಅಂತ. ಅದರ ಎಲ್ಲದರ ಫಲ ಏನು ಅಂತ ಹೇಳಿದ್ರೆ, ಪರಮಾತ್ಮನ ಪೂಜೆಗೆ ನಮ್ಮ ನಾವು ಸಿದ್ಧರಾಗುವುದೇನೆ ಅದಕ್ಕೆ ಫಲ. ಯಜ್ಞ ಯಾಗಾದಿಗಳನ್ನು ಮಾಡೋದರಿಂದಾಗಿ ನಮ್ಮ ಮನಸ್ಸು ಶುದ್ಧ ಆಗುತ್ತೆ, ದೇಹ ಶುದ್ಧ ಆಗುತ್ತೆ. ಅದರಿಂದ ಪರಮಾತ್ಮನನ್ನು ಇನ್ನಷ್ಟು ವಿಶೇಷವಾಗಿ ಧ್ಯಾನಿಸಲಿಕ್ಕೆ, ಪೂಜಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ತಪಸ್ಸು ಮಾಡೋದರಿಂದಾಗಿ ವಿಶಿಷ್ಟವಾದಂತಹ ಏಕಾಗ್ರತೆ ಇತ್ಯಾದಿಗಳು ಬೆಳೀತವೆ. ಅದೇ ರೀತಿಯಾಗಿ ಶುಭಾನಾಂ ಚೈವ ಕರ್ಮಣ, ಅನೇಕ ವ್ರತ, ಉಪವಾಸ ಮುಂತಾದಂತಹ ಅನೇಕ ಶುಭ ಕರ್ಮಗಳು, ತೀರ್ಥಯಾತ್ರೆ ಮುಂತಾದಂತಹ ಕರ್ಮಗಳು, ಅದೆಲ್ಲದರಿಂದಾಗಿ ದೇಹ ಶುದ್ಧ ಆಗತ್ತೆ, ಮನಸ್ಸು ಶುದ್ಧ ಆಗತ್ತೆ, ಮನಸ್ಸಿನಲ್ಲಿರುವಂತಹ ಕೊಳೆ, ಕಾಮ, ಕ್ರೋಧ ಎಲ್ಲವೂ ಕೂಡ ನಾಶ ಆಗುತ್ತೆ. ಹಾಗಾಗಿ ಅದಕ್ಕೆ ಫಲ ಏನು ಅಂತ ಹೇಳಿದ್ರೆ ತದ್ ವಿಶಿಷ್ಟ ಫಲಂ, ಅದಕ್ಕೆ ವಿಶಿಷ್ಟವಾದಂತಹ ಒಂದು ಫಲ ಅಂತ ಹೇಳಿದ್ರೆ ಸದೈವ ಆರಾಧನಂ ಹರೇಹೇ, ಪರಮಾತ್ಮನ ಪೂಜೆಯನ್ನು ಮಾಡುವುದೇನೆ ಅದಕ್ಕೆಲ್ಲ ಫಲ ಅಂತ. ಹಾಗಾಗಿ ನಾವು ಯಜ್ಞ ಯಾಗ ಇತ್ಯಾದಿಗಳನ್ನು ಮಾಡುವುದು ಯಾತಕ್ಕೋಸ್ಕರ? ಪರಮಾತ್ಮನ ಪೂಜೆಗೆ ಅವೆಲ್ಲವೂ ಕೂಡ ಸಹಕಾರಿಯಾಗಲಿ ಅಂತ. ಹಾಗಾಗಿ ನೇರವಾಗಿ ಪರಮಾತ್ಮನ ಪೂಜೆಯನ್ನು ಮಾಡುವಂತಹ ಅವಕಾಶವೇ ಸಿಕ್ಕಾಗ ಅದೇನಾಗುತ್ತೆ, ಅದು ವ್ಯರ್ಥ ಅಂತ ಕರ್ಸ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇಲ್ಲ, ತೀರ್ಥಯಾತ್ರೆ ಮಾಡ್ತಾ ಇಲ್ಲ, ಕೇವಲ ಪರಮಾತ್ಮನ ಪೂಜೆಯನ್ನು ಮಾತ್ರ ಮಾಡ್ತಾ ಇದ್ದೀವಿ ಅಂತ ನಿರಾಶೆ ಪಟ್ಟುಕೊಳ್ಳುವುದು ಅಥವಾ ಇನ್ನೇನಾದರೂ ಒಂದು ಗಲಿಬಿಲಿ ಆಗುವುದು, ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಕರ್ಮ ಅದೆಲ್ಲದರ ಮುಖ್ಯ ಉದ್ದೇಶ ಪರಮಾತ್ಮ ಅವನ ಪೂಜೆಯನ್ನು ಮಾಡುವುದಕ್ಕೋಸ್ಕರ, ಅವನು ತೃಪ್ತನಾಗುವುದಕ್ಕೋಸ್ಕರ. ಹಾಗಾಗಿ ಪರಮಾತ್ಮನ ಪೂಜೆಯನ್ನೇ ಮಾಡುವಂತಹ ಯೋಗ್ಯತೆ, ಅವಕಾಶ ಇದ್ದಾಗ ನೇರವಾಗಿ ಅದನ್ನೇ ಮಾಡಬಹುದು ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ ಕೃಷ್ಣಾಚಾರ್ಯ ಒಂದು ಕಡೆ ಮಾತನ್ನು ಹೇಳ್ತಾರೆ. ಯಾವುದು ಯಜ್ಞ ಅಂತ ಹೇಳಿದ್ರೆ, ಇವತ್ತು ನಾವು ಮಾಡುವಂತಹ ಹೋಮ ಅದೆಲ್ಲವೂ ಕೂಡ ಅತ್ಯಂತ ಅದು ಹೋಮ ಅಂತ ಕರೆಸ್ಕೊಳ್ಳುತ್ತೆ. ಸುಮಾರು ಎರಡೂವರೆ ಮೂರು ಗಂಟೆ ಅವಧಿಯಲ್ಲಿ ಆಗುವಂತಹ ಪುಟ್ಟ ಹೋಮ. ಆದ್ರೆ ಯಜ್ಞ ಅಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಂತಹ ದೊಡ್ಡ ದೊಡ್ಡ ಅಶ್ವಮೇಧ, ರಾಜಸೂಯ, ಜ್ಯೋತಿಷ್ಠ ಮುಂತಾದಂತಹ ಯಾಗಗಳು. ಅದೇ ರೀತಿಯಾಗಿ ಯಜ್ಞಾನಾಂ ತಪಸಾಂ ಚೈವ, ತಪಸ್ಸು ಅಂತ ಹೇಳಿದ್ರೆ ಚಾಂದ್ರಾಯಣ ವ್ರತ. ಚಾಂದ್ರಾಯಣ ವ್ರತ ಅಂತ ಹೇಳಿದ್ರೆ ಚಂದ್ರ ಯಾವ ರೀತಿಯಾಗಿ ಹುಣ್ಣಿಮೆ ದಿನ ಪೂರ್ಣನಾಗಿ ಇರ್ತಾನೆ, ನಂತರ ಒಂದೇ ಒಂದೇ ಕಡಿಮೆ ಆಗ್ತಾ ಆಗ್ತಾ ಬರ್ತಾನೆ. ಹಾಗೆ ಹುಣ್ಣಿಮೆ ದಿನ ಹದಿನೈದು ತುತ್ತು ತಿಂದರೆ ಮುಂದಿನ ಪಾಡ್ಯ ಒಂದು ಕಡಿಮೆ ತುತ್ತು, ಮತ್ತೆ ಒಂದು ಕಡಿಮೆ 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 ಮಾಡ್ತಾ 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 ಅಮಾವಾಸ್ಯೆ ದಿನ ಒಂದು ತುತ್ತು ಊಟ, ನಂತರ ಮತ್ತೆ ಪಾಡ್ಯ ಬಂದಾಗ ಎರಡು ತುತ್ತು, ಹೀಗೆ ಹುಣ್ಣಿಮೆ ತನಕ ಹದಿನೈದು ತುತ್ತು. ಈ ರೀತಿಯಾಗಿ ಮಾಡುವಂಥದ್ದಕ್ಕೆ ಚಾಂದ್ರಾಯಣ ವ್ರತ ಎಂಬುದಾಗಿ ಕರೀತಾರೆ. ಹೀಗೆ ಅನೇಕ ರೀತಿಯಾದಂತಹ ವ್ರತ ಉಪವಾಸಾದಿಗಳನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ಶುಭಾನಾಂ ಚೈವ ಕರ್ಮಣಂ, ಅನೇಕ ಮಂಗಳ ಕಾರ್ಯಗಳು ಅದನ್ನೆಲ್ಲವನ್ನು ಕೂಡ ಮಾಡ್ತೇವೆ. ಅದೆಲ್ಲವನ್ನು ಕೂಡ ಮಾಡುವುದರ ಪ್ರಧಾನ ಉದ್ದೇಶ ಪರಮಾತ್ಮನ ಪೂಜೆಯೇ ಆಗಿದೆ. ಹಾಗಾಗಿ ನೀವು ಪರಮಾತ್ಮನ ಪೂಜೆಯನ್ನು ನಿರಂತರವಾಗಿ ಮಾಡಿ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನ ಪೂಜೆಯೇನೆ ಪ್ರತಿಯೊಂದರ ಫಲ. ಪರಮಾತ್ಮನನ್ನು ಪ್ರೀತಿಗೊಳಿಸುವುದೇನೆ ನಮ್ಮ ಜೀವನದ ಸಾರ್ಥಕ್ಯ. ಹಾಗಾಗಿ ಅಂತಹ ಪರಮಾತ್ಮನ ಪೂಜೆಯನ್ನು ವಿಶೇಷವಾಗಿ ಮಾಡಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಬೇರೆ ಕಾರ್ಯಗಳನ್ನು ಮಾಡಿದರೂ ಕೂಡ ಅದರ ಪ್ರಧಾನ ಉದ್ದೇಶ ಪರಮಾತ್ಮನ ಪ್ರೀತಿಯೇ ಆಗಿದೆ ಎಂಬುದಾಗಿ ಆಚಾರ್ಯರಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕರ್ಮಗಳಿಗಿಂತ ಪ್ರಾಧಾನ್ಯ, ಪ್ರಾಮುಖ್ಯತೆಯನ್ನು ನಾವು ಯಾವುದಕ್ಕೆ ಕೊಡಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಪೂಜೆಗೆ, ಅವನ ಪ್ರೀತಿಗೋಸ್ಕರ ಕೊಡಬೇಕು ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಶ್ಲೋಕ, ಕಲೌ ಕಲಿಮಲಧ್ವಂಸಿ ಸರ್ವ ಪಾಪಹರಂ ಹರಿಂ ಏರ್ಚಯಂತಿ ಸದಾ ನಿತ್ಯಂ ತೇ ಚ ವಂದ್ಯ ಯಥಾ ಹರಿಹಿ. ಈ ಶ್ಲೋಕದಲ್ಲಿ ಪರಮಾತ್ಮನ ಪೂಜೆಯನ್ನು ಯಾರು ಮಾಡ್ತಾರೋ ಅವರೂ ಕೂಡ ಪೂಜ್ಯರು ಅನ್ನುವಂತಹ ಒಂದು ವಿಶಿಷ್ಟ ಅಂಶವನ್ನು ತಿಳಿಸ್ತಾ ಇದ್ದಾರೆ.
ಇಲ್ಲಿ ಹೇಳ್ತಾ ಇದ್ದಾರೆ, ಕಲಿಮಲಧ್ವಂಸಿ ಸರ್ವ ಪಾಪ ಹರಿಂ ಕಲೌ ಏ ಅರ್ಚಯಂತಿ ಅಂತ. ಕಲಿಯುಗ ವಿಶೇಷವಾಗಿ ಕಲಿಯ ಪ್ರಭಾವ ಇರುವಂತಹ ಯುಗ. ಅಂತಹ ಕಲಿಯುಗದಲ್ಲಿ ನಮ್ಮ ಎಲ್ಲ ಪಾಪವನ್ನು ನಾಶ ಮಾಡೋದು ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಕಲಿಮಲಧ್ವಂಸಿ, ಕಲಿಯ ಎಲ್ಲ ವಿಧವಾದಂತಹ ಮಲ ಅಂತ ಹೇಳಿದ್ರೆ ದೋಷ, ಕಲಿಯ ದೋಷವನ್ನು ನಮಗೆಲ್ಲ ಪರಿಹಾರ ಮಾಡಿ ಸರ್ವ ಪಾಪ ಹರಿಂ ಹರಂ, ಬಂದಂತಹ ಎಲ್ಲ ಪಾಪಗಳನ್ನು ನಾಶ ಮಾಡುವಂತಹ ವ್ಯಕ್ತಿ ಅದು ಹರಿ ಪರಮಾತ್ಮ ಅಂತ. ಹರಿ ಶಬ್ದಕ್ಕೆ ಅರ್ಥ ಅರ್ಥ ಏನೇ, ಹರತೀತಿ ಹರಿಹಿ ಅಂತ, ಅಪಹಾರವನ್ನು ಮಾಡುವವನು ಹರಿ ಅಂತ. ಏನನ್ನು ಅಪಹಾರ ಮಾಡ್ತಾನೆ? ನಮ್ಮ ಪಾಪಗಳನ್ನು ಅಪಹಾರ ಮಾಡ್ತಾನೆ ಪರಮಾತ್ಮ, ಅರ್ಥಾತ್ ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಹರಿ ಅಂತ ಹೆಸರು. ಅಂತಹ ಕಲಿಯುಗದಲ್ಲಿ ನಮ್ಮೆಲ್ಲರ ಪಾಪವನ್ನು ಕೂಡ ಪರಿಹಾರ ಮಾಡುವಂಥವನು ಅದು ಪರಮಾತ್ಮ. ಅಂತಹ ಪರಮಾತ್ಮನನ್ನು ಏ ಅರ್ಚಯಂತಿ ಸದಾ ನಿತ್ಯಂ, ಅಂತಹ ಪರಮಾತ್ಮನನ್ನು ಯಾರು ನಿರಂತರವಾಗಿ ಭಕ್ತಿಯಿಂದ ಪೂಜೆ ಮಾಡ್ತಾರೋ ತೇಚ ವಂದ್ಯ ಯಥಾ ಹರಿಹಿ ಅಂತ, ಅವರೂ ಕೂಡ ಏನಾಗಿದ್ದಾರೆ, ಪರಮಾತ್ಮ ಯಾವ ರೀತಿಯಾಗಿ ಪೂಜ್ಯನಾಗಿದ್ದಾನೋ ಅದೇ ರೀತಿಯಾಗಿ ಅವರೂ ಕೂಡ ಪೂಜ್ಯರಾಗಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಪ್ರಧಾನ ತಾತ್ಪರ್ಯ ಇಷ್ಟು, ಯಾವ ರೀತಿಯಾಗಿ ನಾವು ಪರಮಾತ್ಮನನ್ನು ಪೂಜಿಸ್ತೇವೋ, ಅವನಿಗೆ ವಿಶೇಷ ಸತ್ಕಾರಾದಿಗಳನ್ನು ಮಾಡ್ತೇವೋ, ಅದೇ ರೀತಿಯಾಗಿ ಪರಮಾತ್ಮನ ಭಕ್ತರು ಯಾರಿದ್ದಾರೋ, ಜ್ಞಾನಿಗಳು ಯಾರಿದ್ದಾರೋ, ಪರಮಾತ್ಮನ ಪೂಜೆಯನ್ನು ಯಾರು ಮಾಡ್ತಾರೋ ಅವರೂ ಕೂಡ ಏನಾಗಿದ್ದಾರೆ, ಪೂಜ್ಯರೇ ಆಗಿದ್ದಾರೆ ಅಂತ. ಹಾಗಂದ ತಕ್ಷಣ ಪರಮಾತ್ಮನನ್ನು ನಾವು ಯಾವ ರೀತಿ ಪೂಜೆ ಮಾಡ್ತೇವೋ ಅದೇ ರೀತಿ ಅವರನ್ನು ಪೂಜಿಸಬೇಕು ಅಂತ ಅರ್ಥ ಅಲ್ಲ. ಅವರವರ ಯೋಗ್ಯತೆಗೆ ಅನುಸಾರವಾಗಿ. ಪರಮಾತ್ಮನ ನಂತರ ಬರುವಂಥವಳು ಮಹಾಲಕ್ಷ್ಮೀ ದೇವಿ, ಅವಳ ಯೋಗ್ಯತೆಗೆ ಅನುಸಾರವಾಗಿ ಅವಳನ್ನು ಪೂಜೆ. ವಾಯುದೇವರು, ರುದ್ರದೇವರು, ಗಣಪತಿ ಮುಂತಾದಂತಹ ಅನೇಕ ದೇವಾನು ದೇವತೆಗಳು, ಅನೇಕ ಋಷಿಗಳು, ಅನೇಕ ಯತಿಗಳು, ಜ್ಞಾನಿಗಳು, ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರೂ ಕೂಡ ಏನಾಗಿದ್ದಾರೆ, ಪೂಜ್ಯರಾಗಿದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಪೂಜೆಯನ್ನು ಮಾಡುವಂತಹ ವ್ಯಕ್ತಿಗಳು ಕೂಡ ಅವರಿಗೂ ಕೂಡ ನಾವು ಗೌರವವನ್ನು ಕೊಡಬೇಕು, ಅವರ ಪೂಜೆಯನ್ನು ಕೂಡ ಅವರಿಗೆ ಗೌರವವನ್ನು ಕೂಡ ಯಥಾಯೋಗ್ಯವಾಗಿ ಕೊಡಬೇಕು ಅಂತ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವ್ಯಾಖ್ಯಾನಕಾರರು ಒಂದು ಮಾತನ್ನ ಹೇಳ್ತಾರೆ.
ಭಾಗವತದ ಮೊದಲನೇ ಸ್ಕಂದದಲ್ಲಿ ಒಂದು ಮಾತು ಬರುತ್ತೆ. ತುಲಯಾಮ ಲವೇನಾಪಿ ನ ಸ್ವರ್ಗಂ ನಾ ಪುನರ್ಭುವಂ ಭವತ್ ಸಂಗಿ ಸಂಗತ್ಸ್ಯ ಮರ್ತ್ಯಾನಾಂ ಕಿಮುತಾಶಿಷಃ ಅಂತ ಶೌನಕಾದಿ ಋಷಿಗಳು ಅವರೇ ಮಾಡ್ತಾರೆ, ಆ ಸಜ್ಜನರ ಸಂಘದ ಮಹತ್ವ ಏನು ಅಂತ ತಿಳಿಸುವಂತಹ ಒಂದು ಮಾತು. ಅಲ್ಲಿ ಅವರು ಹೇಳ್ತಾರೆ, ತುಲಯಾಮ ಲವೇನಾಪಿ ನ ಸ್ವರ್ಗಂ ನಾ ಪುನರ್ಭುವಂ ಅಂತ. ಅಂದರೆ ಸ್ವರ್ಗ ಅಂದರೆ ಸ್ವರ್ಗದ ಸುಖ, ಅಪುನರ್ಭುವ ಭವಂ ಅಂತ ಹೇಳಿದ್ರೆ ಮೋಕ್ಷ, ಮತ್ತೆ ಹುಟ್ಟಿಲ್ಲದೆ ಇರುವಂತಹ ಮೋಕ್ಷ. ಸ್ವರ್ಗದ ಸುಖ ಮತ್ತು ಮೋಕ್ಷದ ಸುಖಕ್ಕಿಂತಲೂ ಕೂಡ ಭೂಮಿಯಲ್ಲಿ ಸಿಗುವಂತಹ ಸಜ್ಜನರ ಸುಖ ಎಂಬುದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಶೌನಕ ಋಷಿಗಳು ತಾವು ಅಲ್ಲಿ ನೆರೆದಿರುವಂತಹ ಎಲ್ಲ ಋಷಿಮುನಿಗಳಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಮೇಲ್ನೋಟಕ್ಕೆ ನೋಡಿದಾಗ ಸಂದೇಹ ಬರುತ್ತೆ. ಸ್ವರ್ಗದ ಸುಖ ಅದು ಅತ್ಯಂತ ಶ್ರೇಷ್ಠವಾದಂತಹ ಸುಖ, ಅಂತಹ ಸುಖ ಭೂಮಿಯಲ್ಲಿ ಸಜ್ಜನರ ಸುಖಕ್ಕಿಂತಲೂ ಕೂಡ ಕಡಿಮೆ ಅಂತ ಹೇಳಿದ್ರೆ ಅದರ ಆಂತರ್ಯ ಏನು ಅಂತ ಕೇಳಿದಾಗ ಅದಕ್ಕೆ ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಅದಕ್ಕೆ ನಿರ್ಣಯವನ್ನು ಕೊಡ್ತಾರೆ. ಮೋಕ್ಷಕ್ಕಿಂತಲೂ ಕೂಡ ಈ ಸುಖ ಶ್ರೇಷ್ಠ ಸುಖ ಅಂದ ತಕ್ಷಣ ಅದು ಎಲ್ಲರಿಗೂ ಅಂತ ಅರ್ಥ ಅಲ್ಲ. ಮತ್ಯಾರಿಗೆ ಅಂತ ಹೇಳಿದ್ರೆ ಸಮ್ಯಕ್ ಸ್ವರೂಪಸ್ಯ ಅವ್ಯಕ್ತಿ ಅಭಾವೋ ಜನನಸ್ಯ ಚ ಅಲ್ಪಯತ್ನಾತ್ ತಥೋ ವೃದ್ಧಿ ಹೇತೋ ಸತ್ಸಂಗತಿರ್ವರಾಹ ವರ ಅಂತ ಆಚಾರ್ಯರು ಒಂದು ಪುರಾಣದ ಮಾತನ್ನು ನಮಗೆ ಉದಾಹರಣೆಯನ್ನಾಗಿ ಕೊಡ್ತಾರೆ. ಸ್ವರ್ಗ ಆ ಮೋಕ್ಷ ಸುಖಕ್ಕಿಂತಲೂ ಕೂಡ ಸಜ್ಜನರ ಸಂಘದ ಸುಖ ಅದು ಶ್ರೇಷ್ಠ. ಯಾರಿಗೆ ಅಂತ ಕೇಳಿದ್ರೆ, ಮೋಕ್ಷ ಅದು ಅನೇಕ ಜನರಿಗೆ ದೊರೆಯುತ್ತೆ. ಉದಾಹರಣೆಗೆ ಒಂದು ಲಕ್ಷ ಜನರಿಗೆ ಮೋಕ್ಷ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಆ ಮೋಕ್ಷಕ್ಕೆ ಹೋಗುವಂತಹ ಒಂದು ಲಕ್ಷ ಜನ ಏನಿದ್ದಾರೆ ಅದರಲ್ಲಿ ಪ್ರತಿಯೊಬ್ಬರು ಸಮಾನರಾಗಿರುವುದಿಲ್ಲ. ಬ್ರಹ್ಮದೇವರು ಮೋಕ್ಷಕ್ಕೆ ಹೋಗ್ತಾರೆ, ಮತ್ತೆ ಯೋಗ್ಯರಾದಂತಹ ಋಷಿಗಳು, ಮುನಿಗಳು, ಮನುಷ್ಯರಲ್ಲಿ ಸಾಧನೆ ಮಾಡಿದಂಥವರು ಅನೇಕ ಜನ ಮೋಕ್ಷಕ್ಕೆ ಹೋಗ್ತಾರೆ. ಹಾಗಾಗಿ ಮೋಕ್ಷಕ್ಕೆ ಹೋದಂತಹ ಪ್ರತಿಯೊಬ್ಬರೂ ಕೂಡ ಸಮಾನರಲ್ಲ. ಮೋಕ್ಷದಲ್ಲಿಯೂ ಕೂಡ ತಾರತಮ್ಯ ಎಂಬುದು ಇದ್ದೇ ಇದೆ. ಮೋಕ್ಷದಲ್ಲಿ ಬ್ರಹ್ಮದೇವರು ಅನುಭವಿಸುವಂತಹ ಸುಖವೇ ಬೇರೆ, ಒಬ್ಬ ಮನುಷ್ಯೋತ್ತಮ ಅನುಭವಿಸುವಂತಹ ಸುಖವೇ ಬೇರೆ. ಹಾಗಾಗಿ ಇಲ್ಲಿ ಆಚಾರ್ಯರು ಹೇಳಿದಂತಹ ಭಾಗವತದಲ್ಲಿ ಬರುವಂತಹ ಏನು ವಾಕ್ಯಕ್ಕೆ ನಿರ್ಣಯ ಕೊಡ್ತಾ ಇದ್ದಾರೆ, ಅದರ ಆಂತರ್ಯ ಏನು ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಅಂದ್ರೆ ಮೋಕ್ಷಕ್ಕೆ ಹೋದಂತಹ ಜೀವಿಗಳಲ್ಲಿ ಕಟ್ಟ ಕಡೆಯ ಯೋಗ್ಯತೆ ಇರುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಮೋಕ್ಷದಲ್ಲಿ ಏನೋ ಒಂದು ಸುಖವನ್ನು ಅನುಭವಿಸ್ತಾನಲ್ಲ, ಆ ಸುಖಕ್ಕಿಂತಲೂ ಕೂಡ ಜಗತ್ತಿನಲ್ಲಿ ಜೀವನ್ಮುಕ್ತರು, ಅರ್ಥಾತ್ ಯಾರಿಗೆ ಈಗಾಗಲೇ ಅಪರೋಕ್ಷ ಜ್ಞಾನ ಆಗಿ ಅವರಿಗೆ ಮೋಕ್ಷ ಎಂಬುದು ನಿಶ್ಚಿತವಾಗಿರುತ್ತೋ ಅಂತಹ ವ್ಯಕ್ತಿಗಳಿಗೆ ಭೂಮಿಯಲ್ಲಿ ಸಜ್ಜನರ ಸಂಘವನ್ನು ಮಾಡಿದರೆ ಏನು ಆನಂದ ಅದು ಸಿಗುತ್ತೋ ಅದು ಸಾಮಾನ್ಯ ವ್ಯಕ್ತಿಗಳು ಅನುಭವಿಸುವಂತಹ ಮೋಕ್ಷಕ್ಕಿಂತಲೂ ಜಾಸ್ತಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಮೋಕ್ಷದಲ್ಲಿ ಸುಖವನ್ನು ಅನುಭವಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ಭೂಮಿಯ ಮೇಲೆ ಜೀವನ್ಮುಕ್ತರು ಅಂದರೆ ಅವರಿಗೆ ವಿಶೇಷವಾದಂತಹ ಪರಮಾತ್ಮನ ಅಪರೋಕ್ಷ ಜ್ಞಾನ ಆಗಿ ಅವರಿಗೆ ಮೋಕ್ಷ ಎಂಬುದು ನಿಶ್ಚಿತ. ಆದರೂ ಕೂಡ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಅಂತ ಅವರು ಭೂಮಿಯಲ್ಲಿ ಸಂಚಾರ ಮಾಡ್ತಾ ನಮಗೆ ಉಪದೇಶವನ್ನು ಮಾಡ್ತಾ ಇರ್ತಾರೆ. ಅಂತಹ ಜೀವನ್ಮುಕ್ತರಾದಂತಹ ಜೀವಿಗಳು ಅವರಿಗೆ ಸಜ್ಜನರ ಸಂಘವಾದಾಗ ಏನೋ ಒಂದು ವಿಶಿಷ್ಟವಾದಂತಹ ಆನಂದ ಆಗುತ್ತೋ ಆ ಆನಂದ ಸಾಮಾನ್ಯ ವ್ಯಕ್ತಿಗಳು ಅನುಭವಿಸುವಂತಹ ಮೋಕ್ಷಕ್ಕಿಂತಲೂ ಕಡಿಮೆ ಜಾಸ್ತಿ ಎಂಬುದಾಗಿ. ಹಾಗಾಗಿ ಈ ಒಂದು ಅರ್ಥದಲ್ಲಿ ಶೌನಕರು ಹೇಳಿದ್ದು ತುಲಯಾಮ ಲವೇನಾಪಿ ನ ಸ್ವರ್ಗಂ ನಾಪುರೋ ನಾ ಪುನರ್ಭವಂ ಭವತ್ಸಂಗಿ ಸಂಗಸ್ಯ ಎಂಬುದಾಗಿ. ಹಾಗಾಗಿ ಅಂದರೆ ಪ್ರಧಾನ ತಾತ್ಪರ್ಯ ಇಷ್ಟು, ಸಜ್ಜನರ ಸಂಘ ಎಂಬುದು ಅದು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕಳೆದು ಪರಮಾತ್ಮನ ಹತ್ತಿರ ಹೋಗಲಿಕ್ಕೆ ನಮ್ಮನ್ಗೆ ಸಹಕಾರಿಯಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಕನ್ನಡದಲ್ಲಿ ಒಂದು ಪ್ರಸಿದ್ಧ ಮಾತಿದೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ. ಇಷ್ಟೆಲ್ಲ ಅಂಶಗಳನ್ನು ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಏರ್ಚಯಂತಿ ಸದಾ ನಿತ್ಯಂ ತೇಚ ವಂದ್ಯ ಯಥಾ ಹರಿಹಿ ಅಂತ. ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಪೂಜಿಸ್ತೇವೋ ಅದೇ ರೀತಿಯಾಗಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ನಾವು ಪರಮಾತ್ಮನ ಭಕ್ತರನ್ನು, ಅವರನ್ನು ಪೂಜೆ ಮಾಡುವಂತಹ ವ್ಯಕ್ತಿಗಳನ್ನು ಕೂಡ ನಾವು ಪೂಜಿಸಬೇಕು ಅಂತ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಎಂಟನೇ ಶ್ಲೋಕ, ನಾಸ್ತಿ ಶ್ರೇಯಸ್ತಮಂ ನೃಣಾಂ ವಿಷ್ಣೋರಾರಾಧನಾನ್ ಮುನೆ ಯುಗೇಸ್ಮಿನ್ ತಾಮಸೇ ಲೋಕೆ ಸತತಂ ಪೂಜ್ಯತೆ ಹರಿಹಿ. ಅನೇಕ ವ್ಯಾಖ್ಯಾನಕಾರರ ಪ್ರಕಾರ ಇಲ್ಲಿಯ ತನಕದ ಶ್ಲೋಕಗಳನ್ನು ಮಧ್ವಾಚಾರ್ಯರು ರಚನೆ ಮಾಡಿದ್ದು, ಅಂದರೆ ಏಳು ಶ್ಲೋಕಗಳನ್ನು ಮಧ್ವಾಚಾರ್ಯರು ರಚನೆ ಮಾಡಿದ್ದು. ಮುಂದಿನ ಎಲ್ಲ ಶ್ಲೋಕಗಳು ಕೂಡ ಬೇರೆ ಬೇರೆ ದೇವಾನುದೇವತೆಗಳ ಮಾತು, ಋಷಿಗಳ ಮಾತು ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಈ ಎಂಟು ಮತ್ತು ಒಂಬತ್ತು ಹತ್ತನೇ ಶ್ಲೋಕಗಳಿಗೆ ಇದು ಮಧ್ವಾಚಾರ್ಯರು ರಚನೆ ಮಾಡಿಲ್ಲ ಅಂತ ಹೇಳ್ತಾರೆ, ಆದರೆ ಯಾರು ಹೇಳಿದ್ದು ಅಂತ ನಮಗಿನ್ನೂ ಉಪಲಬ್ಧ ಇಲ್ಲ. ಅಂದ್ರೆ ಇದು ಯಾರು ಮಾತ್ ಯಾರ ಮಾತು ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಈ ಶ್ಲೋಕದಲ್ಲಿ ಬರುತ್ತೆ ವಿಷ್ಣುರ ಆರಾಧನಾನ್ ಮುನೇ ಅಂತ. ಯಾವುದೋ ಒಬ್ಬ ದೇವತೆ ಅಥವಾ ಇನ್ನೊಬ್ಬ ಋಷಿಗಳು ಇನ್ನೊಬ್ಬ ಋಷಿಗಳಿಗೆ, ಮುನಿಗಳಿಗೆ ಹೇಳ್ತಾ ಇರುವಂತಹ ಮಾತಿದು. ವಿಷ್ಣುರ ಆರಾಧನಾನ್ ಮುನೇ ಅಂತ, ಇಲ್ಲಿ ಮುನಿಗಳೇ ಇದನ್ನು ಕೇಳಿ ಅಂತ ಹೇಳ್ತಾ ಇರುವಂತಹ ಮಾತು. ಹಾಗಾದರೆ ಆದ್ರೆ ಯಾವ ಋಷಿಗಳು ಅಥವಾ ಯಾವ ದೇವತೆ ಹೇಳಿದ್ದು ಅಂತ ನಮಗೆ ಇವತ್ತು ಉಪಲಬ್ಧ ಇಲ್ಲ. ಈ ಶ್ಲೋಕದ ಆಂತರ್ಯ ಏನು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ನಾವು ಮೊದಲನೇ ದಿವಸದ ಪಾಠದಲ್ಲಿ ಕೇಳಿದಂತೆ ನಮಗೆ ಯಾವಾಗಲೂ ಕೂಡ ಸುಖವೇ ಆಗಲಿ, ದುಃಖದ ಸ್ಪರ್ಶವೇ ಬೇಡ ಎಂಬುದಾಗಿ ಪ್ರತಿಯೊಬ್ಬರು ಕೂಡ ಬಯಸುವಂತಹ ಸಾಮಾನ್ಯ ಇಚ್ಛೆ. ಅಂದರೆ ನಮಗೆ ಯಾವಾಗಲೂ ಕೂಡ ಶ್ರೇಯಸ್ಸೇ ಆಗಲಿ, ಒಳ್ಳೆಯದಾಗಲಿ ಎಂಬುದಾಗಿ ಬಯಸ್ತೇವೆ. ಆ ರೀತಿಯಾಗಿ ನಮಗೆ ಶ್ರೇಯಸ್ಸು ಆಗಬೇಕು ಅಂತ ಹೇಳಿ ನಮ್ಮಲ್ಲಿ ಒಂದು ಯೋಗ್ಯತೆ ಇರಬೇಕು, ನಮ್ಮಿಂದ ಪುಣ್ಯ ಕಾರ್ಯಗಳು ಆಗಬೇಕು. ಆವಾಗ ಮಾತ್ರ ನಮಗೆ ಶ್ರೇಯಸ್ ಎಂಬುದು ಆಗುತ್ತೆ, ಒಳ್ಳೆಯದೆಂಬುದು ಆಗುತ್ತೆ. ಆ ರೀತಿಯಾಗಿ ಆಗ್ಬೇಕು ಅಂತ ಹೇಳಿದ್ರೆ ಯುಗೇಸ್ಮಿನ್ ತಾಮಸೇ ಲೋಕೆ, ಇದು ತಾಮಸವಾದಂತಹ ಯುಗ ಯಾವುದು? ಕಲಿಯುಗ. ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಬರುವ ಬುದ್ಧಿಯೇ ಕಡಿಮೆ. ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಅಂತ ಮನಸ್ಸೇ ಬರುವುದಿಲ್ಲ. ಮನಸ್ಸು ಬಂದರೂ ಕೂಡ ಅದಕ್ಕೆ ವಿಘ್ನಗಳು ಬರುವಂಥದ್ದು ಸಹಜವಾಗಿ, ಯಾಕಂದ್ರೆ ಯುಗದ ಧರ್ಮ ಅದು ಕಲಿಯುಗ. ಇಂತಹ ಕಲಿಯುಗದಲ್ಲಿ ಯಾರು ನಿರಂತರವಾಗಿ ಸತತಂ ಪೂಜ್ಯತೆ ಹರಿ, ಪರಮಾತ್ಮನ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾರೋ ಅದಕ್ಕಿಂತ ದೊಡ್ಡ ಶ್ರೇಯಸ್ಕರವಾದಂಥದ್ದು ಇಲ್ಲ ಅಂತ. ಅಂದ್ರೆ ವಿಷ್ಣೋರಾರಾಧನಾತ್ ನೃಣಾಂ ಶ್ರೇಯಸ್ತಮಂ ನಾಸ್ತಿ, ಪರಮಾತ್ಮನನ್ನು ಈ ಕಲಿಯುಗದಲ್ಲಿ ಪೂಜೆ ಮಾಡೋದಕ್ಕಿಂತ ಇನ್ನಷ್ಟು ಇನ್ನೊಂದು ದೊಡ್ಡ ಶ್ರೇಯಸ್ಕರವಾದದ್ದು ಯಾವುದೂ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ, ಇಂತಹ ಘೋರವಾದಂತಹ ಕಲಿಯುಗದಲ್ಲಿ ಯಾರು ವಿಶೇಷವಾದಂತಹ ಪರಮಾತ್ಮನ ಪೂಜೆಯನ್ನು ನಿರಂತರವಾಗಿ ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಪರಮಾತ್ಮ ವಿಶೇಷವಾದಂತಹ ಶ್ರೇಯಸ್ಸನ್ನು ಉಂಟು ಮಾಡ್ತಾನೆ. ಪರಮಾತ್ಮನ ಪೂಜೆಗಿಂತ ಶ್ರೇಯಸ್ಸನ್ನು ಕೊಡುವಂತಹ ಇನ್ನೊಂದು ಕಾರ್ಯ ಇಲ್ಲ. ಹಾಗಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಒಂದು ಪರಮಾತ್ಮನ ಪೂಜೆಯನ್ನು ಈ ಒಂದು ಕಲಿಯುಗದಲ್ಲೂ ಮಾಡಬೇಕು. ಮಾಡಿದಾಗ ಮಾತ್ರ ಪರಮಾತ್ಮ ನಮಗೆ ಶ್ರೇಯಸ್ಸನ್ನು ಉಂಟು ಮಾಡ್ತಾನೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಕೇಳಿದಂತೆ ಆ ಪರಮಾತ್ಮನ ಪೂಜೆಯನ್ನು ಮಾಡೋದರಿಂದಾಗಿ ನಾವು ಲೋಕದಲ್ಲಿ ಶ್ರೇಷ್ಠರಾಗ್ತೇವೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ವಂಶದಲ್ಲಿ ಶ್ರೇಷ್ಠರಾಗ್ತೇವೆ.
ಅಂತಹ ಪರಮಾತ್ಮನ ಪೂಜೆಯನ್ನು ಮಾಡೋದರಿಂದಾಗಿ ಯಜ್ಞ ಇತ್ಯಾದಿ ಮಾಡಿದಂತಹ ಪುಣ್ಯವೂ ಬರುತ್ತೆ. ಹಾಗೆ ಪರಮಾತ್ಮನ ಪೂಜೆಯನ್ನು ಯಾರು ಮಾಡ್ತಾರೋ ಅವರೂ ಕೂಡ ಪೂಜ್ಯರಾಗ್ತಾರೆ ಜಗತ್ತಿನಲ್ಲಿ. ಅಂತಹ ಪರಮಾತ್ಮನ ಪೂಜೆ ನಮಗೆ ಎಲ್ಲ ವಿಧವಾದಂತಹ ಶ್ರೇಯಸ್ಸನ್ನು ಕೂಡ ಉಂಟು ಮಾಡುತ್ತೆ ಎಂಬುದಾಗಿ ಇವತ್ತು ನೋಡಿದ್ದೇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.